ಹಾಯ್, ನಮಸ್ಕಾರ. ಕೊನೆಗೂ 16 ವರ್ಷಗಳಿಂದ RCB ಅಭಿಮಾನಿಗಳು ಕಾಣ್ತಾ ಇದ್ದಂಥ ಕನಸು ನನಸಾಗೋ ಸಾಧ್ಯತೆ ಇದೆ. ಹೌದು, ಇಷ್ಟು ಅಭಿಮಾನಿಗಳಿದ್ದಾರೆ. RCB ಅಂದ್ರೆ ಒಂದು ತಂಡ ಅಲ್ಲ, ಅದೊಂದು ಇಮೋಷನ್ ಅನ್ನೋ ರೀತಿ ಇವರನ್ನ ಪ್ರೀತಿಸ್ತಾರೆ. ಹೋದಲ್ಲೆಲ್ಲ ಅದು ಯಾವ ಮ್ಯಾಚೇ ಆಗಿರ್ಲಿ RCB RCB ಅನ್ನೋ ಕೂಗು ಕೇಳಿಸುತ್ತೆ. ಏನೇ ಆದ್ರೂ ಒಂದು ಟ್ರೋಫಿ ಇಲ್ಲ ಅನ್ನೋ ಬೇಜಾರು ಇವತ್ತೇ ಕೊನೆ ಆಗ್ಬೋದು. ಇವತ್ತು ದೆಹಲಿಯಲ್ಲಿ WPL ನ ಫೈನಲ್ ಪಂದ್ಯ RCB ಮತ್ತೆ ದೆಹಲಿ ತಂಡಗಳ ನಡುವೆ ನಡೆಯುತ್ತೆ. ದೆಹಲಿಗೆ ಹೋಮ್ ಗ್ರೌಂಡ್ ಆದ್ರೂ ಕೂಡ ಅಲ್ಲಿ ನಮ್ಮ ತಂಡಕ್ಕೂ ಸಪೋರ್ಟ್ಗೆ ಏನು ಕೊರತೆ ಇಲ್ಲ. ಇದು ಆಸ್ಟ್ರೇಲಿಯಾದ ನಾಯಕಿ ಮತ್ತು ಭಾರತೀಯ ನಾಯಕಿಯ ನಡುವಿನ ಮ್ಯಾಚ್ ಕೂಡ ಹೌದು. ದೆಹಲಿ ಈ ಪಂದ್ಯಾವಳಿಯಲ್ಲಿ ಅತ್ಯಂತ ಬಲಿಷ್ಠ ತಂಡ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಂತ ನಮ್ಮ ತಂಡಕ್ಕೆ ಗೆಲುವಿನ ಚಾನ್ಸೇ ಇಲ್ವಾ ಅಂದ್ರೆ ಖಂಡಿತವಾಗಿಯೂ ಇದೆ. ಇನ್ಫ್ಯಾಕ್ಟ್ ನಮ್ಮವರಿಗೇನೆ ಗೆಲುವಿನ ಚಾನ್ಸ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಅಂದ್ರೂ ತಪ್ಪೇನಿಲ್ಲ. ಈ ಮೊದಲು ಕೂಡ ನಮ್ಮ RCB ತಂಡ ಫೈನಲ್ ತಲುಪಿದ ಉದಾಹರಣೆಗಳಿತ್ತು. ಆಗ್ಲೂ ಕೂಡ ನಮ್ಮ ತಂಡಕ್ಕೆ ಗೆಲ್ಲೋ ಅವಕಾಶಗಳು ಇತ್ತು. ಆದ್ರೆ ಸ್ವಲ್ಪ ಸ್ವಲ್ಪದ್ರಲ್ಲೇ ಅದು ಕೈ ತಪ್ಪಿ ಹೋಗಿ ಅಯ್ಯೋ ಜಸ್ಟ್ ಮಿಸ್ ಅನ್ನೋ ತರ ಆಗಿತ್ತು. ಆದ್ರೆ ಆ ಎಲ್ಲಾ ಸೀಸನ್ಗೂ ಹೋಲಿಸಿದ್ರೆ ಈ WPL ನಲ್ಲಿ ನಾವು ಕಪ್ ಗೆಲ್ಲೋ ಸಾಧ್ಯತೆ ಸ್ವಲ್ಪ ಜಾಸ್ತಿನೇ ಇದೆ. ಅದಕ್ಕೆ ಮೇನ್ ರೀಸನ್ ಅಂತ ಅಂದ್ರೆ ಈ ಟೂರ್ನಮೆಂಟ್ ಒಂದು ಕೊನೆ ಸ್ಟೇಜಿಗೆ ಬರೋವಾಗ್ಲೇನೆ ನಮ್ಮ ತಂಡ ಸರಿಯಾದ ಒಂದು ಫಾರ್ಮ್ಗೆ ಬರ್ತಾ ಇದೆ, ಲಯ ಕಂಡುಕೊಳ್ತಾ ಇದೆ. ಸೊ ಇದನ್ನ peaking at the right time ಅಂತಾರಲ್ಲ, ಅದೇ ತರ ಆಗ್ತಾ ಇದೆ. ಅದು ಈ ಸಲ ನಾವು ಗೆಲ್ಲಬಹುದು ಅನ್ನೋ ಭರವಸೆನ ಹೆಚ್ಚು ಮಾಡಿದೆ. ಈಗ ಫಾರ್ ಎಕ್ಸಾಂಪಲ್ ಇವರು Elyse Perry ಅವರನ್ನೇ ತಗೊಳ್ಳಿ. ಮೊದಲು ಸ್ವಲ್ಪ ಎವರೇಜ್ ಅನ್ನೋ ತರನೇ ಇತ್ತು ಅವರ ಪರ್ಫಾರ್ಮೆನ್ಸ್. ಆದ್ರೆ ಕೊನೆ ಕೊನೆಗೆ ಈಗ ಹೇಗಾಗಿದೆ ಅಂದ್ರೆ ಲಾಸ್ಟ್ ಒಂದ್ ಎರಡು ಮ್ಯಾಚ್ ಮುಂಬೈ ಮೇಲೆ ಆಡಿರ್ತಕ್ಕಂಥ do or die match ಅನ್ನೋ ತರದ ಮ್ಯಾಚ್ಗಳಲ್ಲಿ ಯಾವ ತರ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಅಂದ್ರೆ ಅವರು ಸಿಂಗಲ್ ಹ್ಯಾಂಡೆಡ್ಲಿ ಆ ಮ್ಯಾಚ್ ಗಳನ್ನ ಗೆಲ್ಸಿದ್ದಾರೆ ಅಂದ್ರೂ ತಪ್ಪಿಲ್ಲ. ಎರಡೂ ಪಂದ್ಯದಲ್ಲೂ ಕೂಡ ಅವರೇನೆ ಪ್ಲೇಯರ್ ಆಫ್ the match. ಇವ್ರ ಬಗ್ಗೆ ಮತ್ತೊಂದು ವಿಚಾರ ಅಂದ್ರೆ ಇವರು ಆಸ್ಟ್ರೇಲಿಯಾದ ಪ್ಲೇಯರ್. ಈ ಆಸ್ಟ್ರೇಲಿಯನ್ ಪ್ಲೇಯರ್ಗಳ ಒಂದು ಸ್ಪೆಷಾಲಿಟಿ ಏನು ಅಂತ ಅಂದ್ರೆ do or die match, knockout ಮ್ಯಾಚ್ಗಳು ಅಂತ ಅಂದ್ರೆ ಅವ್ರ ಆಟದ ಲೆವೆಲೇ ಚೇಂಜ್ ಆಗ್ಬಿಡುತ್ತೆ. ಸೊ ಅದೇ ರೀತಿ perry ಅವರು ಕೂಡ ಒಂಥರ ಅವ್ರಿಗೆಲ್ಲ ಏನು ಅಂದ್ರೆ ತುಂಬಾ ಅಂದ್ರೆ ಮಹಿಳಾ cricket ಅಲ್ಲಿ ನೋಡಿದ್ರೆ ನೀವು ಆಲ್ಮೋಸ್ಟ್ ತುಂಬಾ ಎಲ್ಲಾ ಕಪ್ಪನ್ನು ಆಸ್ಟ್ರೇಲಿಯಾ ತಂಡನೇ ಗೆಲ್ಲೋದು. ಅವ್ರದ್ದು ಒಂಥರ ಸಖತ್ ಪ್ರಾಬಲ್ಯ ಇದೆ ಅದರಲ್ಲಿ. ಸೊ ಈ perry ಕೂಡ ಅಂತ ಕಪ್ ಗೆದ್ದ ತಂಡಗಳಲ್ಲಿ ತುಂಬಾ ಸಲ ಅದ್ರ ಭಾಗ ಆಗಿದ್ದಾರೆ. ಸೊ ಅವ್ರಿಗೆ ಆ ಅನುಭವ ಇದೆ, ಆ ಒತ್ತಡನ ಹೇಗೆ ಮ್ಯಾನೇಜ್ ಮಾಡಬೇಕು, ಹೇಗೆ ಬಿಗ್ ಟೂರ್ನಮೆಂಟ್ ಗಳನ್ನ ಗೆಲ್ಬೇಕು ಅನ್ನೋದು ಗೊತ್ತಿದೆ. ಸೊ ಅವ್ರು ಅದೇ ರೀತಿ ಎರಡು ಪಂದ್ಯಗಳಲ್ಲೂ ಕೂಡ ಅವ್ರೊಬ್ರೇನೆ ಏಕಾಂಗಿಯಾಗಿ ನಿಂತು ಬೌಲಿಂಗ್ ಅಲ್ಲಿ ಇರ್ಬೋದು, ಬ್ಯಾಟಿಂಗ್ ಅಲ್ಲಿ ಇರ್ಬೋದು, ತುಂಬಾನೇ ಒಳ್ಳೆ ಪ್ರದರ್ಶನ ನೀಡಿ ತಂಡವನ್ನ ಗೆಲ್ಸಕ್ಕೆ ಕಾರಣ ಆಗಿದ್ದಾರೆ. ಅದ್ರಲ್ಲಿ ಮತ್ತೊಂದು ವಿಷಯ ಏನ್ ನೋಡ್ಬೇಕು ಅಂತ ಅಂದ್ರೆ ಇಲ್ಲಿ ನಮ್ಮ ಎದುರುಗಡೆ ಇರ್ತಕ್ಕಂಥ ಡೆಲ್ಲಿ ಟೀಮ್ ಕ್ಯಾಪ್ಟನ್ ಕೂಡ meg lanning, ಅವರು ಕೂಡ ಲೆಜೆಂಡರಿ ಕ್ಯಾಪ್ಟನ್. ತುಂಬಾ ಎಲ್ಲಾ ಟ್ರೋಫಿನೂ ಅವ್ರ ತಂಡ ಗೆಲ್ಸ್ಕೊಟ್ಟಿದ್ದಾರೆ, ಆ ಅನುಭವ ಇದೆ. ಸೊ ಅದೊಂದ್ ಸಣ್ಣ ಕನ್ಸರ್ನ್ ಅಂತಾನೆ ಹೇಳ್ಬೇಕು. ಅಂಡ್ ಈ ಡೆಲ್ಲಿ ಟೀಮ್ ಅಂತೂ ಈ ಟೂರ್ನಮೆಂಟ್ ಅಲ್ಲೇ ತುಂಬಾ ಸ್ಟ್ರಾಂಗ್ ಟೀಮು. ಹಿಂದಿನ ಸಲ ಮುಂಬೈ ಅವರು ಟ್ರೋಫಿನ ಗೆದ್ದಿರ್ಬೋದು, ಆದ್ರೆ ಲೀಗ್ ಸ್ಟೇಜ್ ಅಲ್ಲಿ ಟಾಪ್ ಪ್ಲೇಸ್ ಅಲ್ಲಿ ಇದ್ದು ಡೈರೆಕ್ಟ್ ಆಗಿ ಫೈನಲ್ ಬಂದಿದ್ದು ದೆಹಲಿನೇ. ಈ ವರ್ಷನೂ ಅದೇ ಪುನರಾವರ್ತನೆ ಆಗಿದೆ. ಸೊ ಕನ್ಸಿಸ್ಟೆಂಟ್ ಆಗಿ ಅವರು ಒಳ್ಳೆ ಪ್ರದರ್ಶನ ನೀಡ್ತಾನೆ ಇದ್ದಾರೆ. meg lanning ಇರ್ಬೋದು, ಶಫಾಲಿ ವರ್ಮಾ ಇರ್ಬೋದು, jemimah Rodrigues, Alice Capsey, Marizanne Kapp, Jess Jonassen, ಹೀಗೆ ಅಲ್ಲಿ ಒಂಥರ ಎಲ್ಲರೂ ಮ್ಯಾಚ್ ವಿನ್ನರ್ಸ್ ಗಳಿಂದಾನೇ ತುಂಬಿದೆ ಅಂತಾನೆ ಹೇಳ್ಬೇಕು ಆ ಟೀಮ್. ಸೊ ಈ ವರ್ಷನೂ ಕೂಡ ಅವರು ಡೈರೆಕ್ಟ್ ಆಗಿ ಲೀಗ್ ಸ್ಟೇಜ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿದ್ದು ಫೈನಲ್ ತಲುಪಿದ್ದಾರೆ. ಸೊ ಅದು ಪುನರಾವರ್ತನೆ ಆಗಿದೆ ಅಂತ ಹೇಳುವಾಗ್ಲೇನೆ RCB ಅಭಿಮಾನಿಗಳಿಗೆ ಅಲ್ಲೂ ಕೂಡ ಒಂದು ಹೋಪ್ ಇದೆ. ಏನಂದ್ರೆ ಹಿಂದಿನ ಸಲಾನು ಕೂಡ ದೆಹಲಿ ಡೈರೆಕ್ಟ್ ಆಗಿ ಫೈನಲ್ಗೆ ಹೋಯ್ತು, ಆದ್ರೆ ಎಲಿಮಿನೇಟರ್ ಆಡಿ ಗೆದ್ದು ಬಂದಂತಹ ಒಂದು ತಂಡನೇ ಟ್ರೋಫಿನ ಗೆದ್ದಿದೆ. ಸೊ ಈ ಸಲನೂ ಡೆಲ್ಲಿ ಡೈರೆಕ್ಟ್ ಆಗಿ ಫೈನಲ್ ಹೋಗಿದೆ, RCB eliminator ಆಡಿ ಗೆದ್ದು ಬರ್ತಾ ಇದೆ. ಅಂದ್ರೆ ಇವ್ರು ಗೆಲ್ಲೋ ಚಾನ್ಸ್ ಅಂತೂ ಇದ್ದೇ ಇದೆ. ಅಲ್ಲಿ ಮತ್ತೊಂದು ಅಡ್ವಾಂಟೇಜ್ ಅಂತ ಅಂದ್ರೆ ದೆಹಲಿಗೆ ಆ ಕೊನೆ ಲೀಗ್ ಮ್ಯಾಚ್ ಆಡೋದ್ಮೇಲೆ ಒಂದು ದೊಡ್ಡ ಬ್ರೇಕ್ ಸಿಕ್ಕಿದೆ 4-6 ದಿನದ್ದು. ಆದ್ರೆ ಆ ಬ್ರೇಕ್ ಟೈಮ್ ಅಲ್ಲಿ RCB ಒಂದು ನಾಕ್ಔಟ್ ಮ್ಯಾಚ್ ಅನ್ನ ಆಡಿ ತುಂಬಾ ಒಂದು ಕ್ಲೋಸ್ ಎನ್ಕೌಂಟರ್ ಅನ್ನ, ಅಂದ್ರೆ ಆಲ್ಮೋಸ್ಟ್ RCB ಅವರು ಮ್ಯಾಚ್ ಅಲ್ಲೇ ಇರಲಿಲ್ಲ ಅಂತ ಒಂದು ಮ್ಯಾಚ್ ಅಲ್ಲಿ ಆ ಪ್ರೆಷರ್ನ ಹ್ಯಾಂಡಲ್ ಮಾಡಿ ಅಲ್ಲಿಂದ ಕಮ್ ಬ್ಯಾಕ್ ಮಾಡಿ ಆ ಮ್ಯಾಚ್ ಅನ್ನ ಗೆದ್ಕೊಂಡು ಬಂದಿದ್ದಾರೆ. ಅದು RCBಗೆ ಒಂದು ತುಂಬಾ ಒಂದು ದೊಡ್ಡ ಕಾನ್ಫಿಡೆನ್ಸ್ ಕೊಟ್ಟಿರುತ್ತೆ, ಒಂದು ಮ್ಯಾಚ್ ಪ್ರಾಕ್ಟೀಸ್ ಕೂಡ ಇರುತ್ತೆ. ಅಂಡ್ ದೆಹಲಿ ಮತ್ತೆ UP ಮೇಲಿನ ಪಂದ್ಯನ ನೀವು ನೋಡಿದ್ರೆ ಅಲ್ಲಿ ಡೆಲ್ಲಿ ತಂಡದ ಮೇಲೆ ಪ್ರೆಷರ್ ಬಿದ್ದಾಗ ಅವ್ರು ಹೇಗೆ ಕ್ರಂಬಲ್ ಆದ್ರು, 2 ಓವರಲ್ಲಿ 6 ವಿಕೆಟ್ ಹೋಗ್ಬಿಟ್ಟು ಆ ಮ್ಯಾಚ್ ನ ಹೇಗೆ ಸೋತ್ರು ಅನ್ನೋದು ಕೂಡ ನಾವು ನೋಡಿದೀವಿ. ಸೊ ಅವ್ರ ಮೇಲೆ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಈ ಒಂದು ಮುಂಬೈ ಮೇಲೆ ಇಂಥ ಒಂದು ಕ್ರುಷಿಯಲ್ ಮ್ಯಾಚ್ ಅನ್ನ ಗೆದ್ಕೊಂಡು ಬಂದಿರೋ ಕಾನ್ಫಿಡೆನ್ಸ್ ಕೂಡ ಇದೆ. ಸೊ ಆ ಕಾನ್ಫಿಡೆನ್ಸ್ ನ ಕ್ಯಾರಿ ಮಾಡಿ ದೆಹಲಿ ತಂಡದ ಮೇಲೆ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಖಂಡಿತವಾಗೂ ಕೂಡ RCBಗೆ ಈ ಪಂದ್ಯನ ಗೆಲ್ಲೋಕೆ ದೊಡ್ಡ ಚಾನ್ಸ್ ಇದೆ ಅಂತಾನೆ ಹೇಳ್ಬೇಕು. ಇದರಲ್ಲಿ ಮತ್ತೊಂದು ಮೇನ್ ರೀಸನ್ ಅಂತ ಅಂದ್ರೆ ನಮ್ಮ ಮೆನ್ಸ್ ಟೀಮ್ ತರ ಅಲ್ಲದೆ ಈ ನಮ್ಮ ವುಮೆನ್ಸ್ ಟೀಮು ತುಂಬಾ ಬ್ಯಾಲೆನ್ಸ್ಡ್ ಆಗಿದೆ. ನಮ್ಮ ಮೆನ್ಸ್ ಟೀಮಲ್ಲಿ ನಾವು ನೋಡಿದ್ರೆ ಎಷ್ಟೋ ಸಲ ನಮ್ಗೆ ಬೌಲಿಂಗ್ ಕೈ ಕೊಡ್ತಾ ಇತ್ತು, ಬ್ಯಾಟಿಂಗ್ ಎಷ್ಟೇ ಚೆನ್ನಾಗಿ ಮಾಡಿದ್ರು ಬೌಲಿಂಗ್ ಅಲ್ಲಿ ನಾವು 220 ರನ್ ಹೊಡೆದ್ರೆ ಬೌಲಿಂಗ್ ಅಲ್ಲಿ 221 ರನ್ ಹೊಡೆಸ್ಕೋತಾ ಇದ್ವಿ. ಎಷ್ಟೋ ಸಲ ಅಂತೂ ನಾವು 5 ಜನ ಬೌಲರ್ಗಳ ಜೊತೆ ಹೋಗ್ತಾ ಇದ್ವಿ. ಆಮೇಲೆ ಎಷ್ಟೋ ಸಲ ಅಂತೂ 4 ಮೇನ್ ಬೌಲರ್ಸ್ ಮತ್ತೊಂದೆರಡು ಜನರ ಹತ್ರ 2-2 ಓವರ್ ಸುಮ್ಮನೆ ಹಾಕ್ಸೋದು, ಆ ತರ ಎಲ್ಲ ಇರ್ತಾ ಇತ್ತು. ಬಟ್ ಇನ್ನು ವುಮೆನ್ಸ್ ಟೀಮ್ ಅಲ್ಲಿ ಏನು ಅಂದ್ರೆ ಬ್ಯಾಲೆನ್ಸ್ ತುಂಬಾ ಚೆನ್ನಾಗಿದೆ. 8-9 ಬೌಲಿಂಗ್ ಆಪ್ಷನ್ ಇದೆ. ಸಿಮ್ರನ್ ಬಹದ್ದೂರು, ಶ್ರದ್ಧಾ ಅಂತವ್ರಿಗೆಲ್ಲ ಬೌಲಿಂಗ್, ಅವರೆಲ್ಲ ಆಕ್ಚುಲಿ ಮೇನ್ ಬೌಲರ್ಸ್ ಆದ್ರೂ ಅವ್ರಿಗೆ ಬೌಲಿಂಗ್ ಮಾಡಕ್ ಅವಕಾಶನೇ ಸಿಗ್ತಾ ಇಲ್ಲ. ರೇಣುಕಾ ಸಿಂಗ್ ಅವರು ನಮ್ಮ ಇಂಡಿಯನ್ ಟೀಮ್ ಅಲ್ಲಿ ಓಪನಿಂಗ್ ಬೌಲರ್ ಅವರು, ಅಂತ ಒಂದು pace bowler, main strike bowler ಅವರು. ಅವರು ಕೂಡ ಈ ಮೊನ್ನೆ ಮುಂಬೈ ಮೇಲೆ ಆಡಿದಂತ ಎಲಿಮಿನೇಟರ್ ಅಲ್ಲಿ ಒಂದೇ ಓವರ್ ಬೌಲಿಂಗ್ ಮಾಡಿರೋದು, 4 ಓವರ್ ಕೂಡ ಕಂಪ್ಲೀಟ್ ಮಾಡಿಲ್ಲ, ಒಂದೇ ಓವರ್ ಬೌಲಿಂಗ್ ಮಾಡಿರೋದು. ಆದ್ರೂ ಕೂಡ ನಾವು 20 ಓವರನ್ನ ಕಂಪ್ಲೀಟ್ ಮಾಡಿ ಅಂತ ಒಂದು ಕ್ಲೋಸ್ ಮ್ಯಾಚ್ ಅನ್ನ ಗೆದ್ದಿದೀವಿ. ಅಂದ್ರೆ ಅದರ ಅರ್ಥ ನಮ್ಮೆಲ್ಲಾ ಬೌಲರ್ಗಳು ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ಅಲ್ಲಿ ಎಷ್ಟೊಂದು ಹೆಲ್ದಿ ಕಾಂಪಿಟೇಷನ್ ಇದೆ, ಎಲ್ಲರೂ ಕೂಡ ನಮ್ಮ ಟೀಮ್ ಅನ್ನ ಗೆಲ್ಸಕ್ಕೆ ನಾವು ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅನ್ನೋ ತರನೇ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಅದೊಂದು ತುಂಬಾ ದೊಡ್ಡ ಪಾಸಿಟಿವ್ ಅಂತಾನೆ ಹೇಳ್ಬೇಕು. ಆಮೇಲೆ ಇಂಜುರಿ ಆಗಿ ಹೊರಗೋಗಿ ಬಂದಿಲ್ಲ ನಮ್ಮ shreyanka patil ಅವ್ರ ಬೌಲಿಂಗು ಎಷ್ಟು ಒಳ್ಳೆ ಫಾರ್ಮ್ ಬಂದಿದ್ದಾರೆ ಅಂದ್ರೆ ಡೆತ್ ಅಂತೂ ಅದ್ಭುತವಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. 2 ಮ್ಯಾಚ್ ಅಲ್ಲಿ ಡೆಲ್ಲಿ ಮೇಲೆ 4 ವಿಕೆಟ್ ಹಾಕಿದ್ರು. ಮೊನ್ನೆ ಮುಂಬೈ ಮೇಲೆ ಗೆದ್ದಂತ ಎಲಿಮಿನೇಟರ್ ಪಂದ್ಯದಲ್ಲಿ ಕೂಡ shreyanka ಅವರದ್ದು ವೆರಿ ಬಿಗ್ ಕಾಂಟ್ರಿಬ್ಯೂಷನ್ ಇದೆ. ಅವರು ಮತ್ತೆ sophia ಮೌಲಿನ್ ಇಬ್ರು ಕೂಡ 4 ಓವರಲ್ಲಿ 16 ರನ್ ಕೊಟ್ಟಿರೋದು. ಅಂತ ಒಂದು 135 ರನ್ ಅನ್ನು ಡಿಫೆಂಡ್ ಮಾಡ್ಕೊಳ್ಳುವಂತ ಮ್ಯಾಚ್ ಅಲ್ಲಿ ಅಷ್ಟು ಒಳ್ಳೆ ಬೌಲಿಂಗ್ ಅನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಆಶಾ ಶೋಭನಾ ಅವರು ಕೂಡ ಯಂಗ್ಸ್ಟರ್ ಆದ್ರೂ ಎಷ್ಟೊಳ್ಳೆ ಒಂದು ಪ್ರೆಷರ್ ಟೈಮಲ್ಲಿ ಕೂಡ ಹೇಗೆ ಆ ಪ್ರೆಷರ್ನ ಹ್ಯಾಂಡಲ್ ಮಾಡಿ ಮೊನ್ನೆ 12 ರನ್ ಅನ್ನ ಡಿಫೆಂಡ್ ಮಾಡ್ಕೊಂಡ್ರು ಕೊನೆ ಓವರಲ್ಲಿ ಬೌಲಿಂಗ್ ಮಾಡಿ, ಅದಂತೂ ಕೂಡ ತುಂಬಾ ಅದ್ಭುತ. ಇನ್ನು ಓವರ್ಸೀಸ್ ಬೌಲರ್ಸ್ ಬಗ್ಗೆ ಹೇಳೋ ಹಾಗೆ ಇಲ್ಲ. perry ಇರ್ಬೋದು, sophie ಮಾಲಿನಿ ಇರ್ಬೋದು, devine ಇರ್ಬೋದು, ಜಾರ್ಜಿಯಾ ವೆರಮ್ ಇರ್ಬೋದು, ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆಮೇಲೆ ಈ perry, devine ಇವರೆಲ್ಲಾನು ತುಂಬಾ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್. ಅವರೆಲ್ಲರೂ smriti ಅವರಿಗೆ ಕ್ಯಾಪ್ಟನ್ಸಿಲಿ, ಫೀಲ್ಡ್ ಪೊಸಿಷನ್ ಅಲ್ಲಿ, ಬೌಲಿಂಗ್ ಚೇಂಜಸ್ ಅಲ್ಲಿ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಂಥರ ನೀವು ಟೀಮ್ ಅಲ್ಲಿ RCB ಅವರು ಬೌಲಿಂಗ್ ಮಾಡುವಾಗ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಟೀಮ್ ಆಗಿ ಒಂದು ಕಲೆಕ್ಟಿವ್ ಎಫರ್ಟ್ ಇರುತ್ತೆ. ಎಲ್ಲರೂ ಕೂಡ ಟೀಮ್ ಅನ್ನ ಕೆಲಸಕ್ಕೆ ನಾವೇನು ಹೇಗೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅನ್ನೋದ್ರಲ್ಲಿ ಯಾರು ಕೂಡ ಹಿಂದೆ ಉಳಿತಾ ಇಲ್ಲ. ಎಲ್ಲರೂ ಕೂಡ ತಾವ್ ಹೇಗೆ ಈ ಟೀಮ್ ಅನ್ನ ಗೆಲ್ಸಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತಾನೆ ಥಿಂಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಟೀಮ್ ಆಗಿ ಕಲೆಕ್ಟಿವ್ ಎಫರ್ಟ್ ಇಂದ ತುಂಬಾ ಚೆನ್ನಾಗಿ ಆಡಿ ಒಂದು ಯುನಿಟಿ ಇದೆ, ಅದರಿಂದಾನೇ ಗೆಲ್ತಾ ಇದ್ದಾರೆ ಇವರು. ಸೊ ಅಭಿಮಾನಿಗಳಿಗೆ ಈ ಸಲ ಕಪ್ ಗೆಲ್ಬಹುದು ಅಂತ ಆಸೆ ಜಿಗ್ರಕ್ಕೆ ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ ಜಾಸ್ತಿ. ಆಮೇಲೆ ಮತ್ತೊಂದು ವಿಷಯ ಅಂದ್ರೆ ನಮ್ಮ ನಾಯಕಿ smriti ಮಂದನ ಅವರು ಮೊದಲು 2-3 ಪಂದ್ಯಗಳಲ್ಲಿ ತುಂಬಾ ಚೆನ್ನಾಗಿ ಆಡೋದ್ರು, ಒಳ್ಳೆ ಓಪನಿಂಗ್ ಕೂಡ ಕೊಟ್ಟಿದ್ರು. ಅದ್ರ ಆಮೇಲೆ ಸ್ವಲ್ಪ ಡಲ್ ಆಗಿದ್ದಾರೆ. ಸೊ ಅವರಿಂದ ಒಂದು ಉತ್ತಮ ಪ್ರದರ್ಶನ ಬರೋದು ಡ್ಯೂ ಇದೆ, ಅದಕ್ಕೆ ಇದು ಸರಿಯಾದ ಟೈಮು. ಹಾಗೇನೆ sophie devine ಅವರು ಈ ಸೀಸನ್ ಅಲ್ಲಿ ಎಂಟೈರ್ ಟೂರ್ನಮೆಂಟ್ ಅವರದ್ದು ಯಾವ್ದು ಅಂತ ಹೇಳ್ಕೊಳ್ಳುವಂತ ಪ್ರದರ್ಶನ ಬಂದಿಲ್ಲ. ಒಂದ್ 2-3 ಸಣ್ಣ ಸಣ್ಣ ನಾಕ್ ಬಂತು, ಬೌಲಿಂಗ್ ಅಲ್ಲಿ ಕೂಡ ಒಂದೆರಡು ವಿಕೆಟ್ ಅನ್ನು ಅಲ್ಲಿ ಇಲ್ಲಿ ಹಾಕಿಕೊಟ್ರು. ಅದನ್ನ ಬಿಟ್ಟರೆ ಅವ್ರದ್ದು ಏನೋ ಒಂದು ಮೇನ್ ಆಗಿ ತುಂಬಾ ವೆರಿ ಇಂಪಾರ್ಟೆಂಟ್ ಅನ್ನೋ ಅಂತ ಒಂದು ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಸೊ ಅದು ಕೂಡ ಡ್ಯೂ ಇದೆ, ಅದು ಕೂಡ ಫೈನಲ್ ಪಂದ್ಯದಲ್ಲೇ ಬಂದರೂ ಬರ್ಬೋದು. ಲಾಸ್ಟ್ ಟೈಮ್ ಅವರು UP ಮೇಲೆ 36 ಬಾಲ್ಗೆ 99 ಹೊಡೆದಿದ್ರು. ಆ ತರದ್ದು ಒಂದು ಇನ್ನಿಂಗ್ಸ್ ಈ ಫೈನಲ್ ಅಲ್ಲಿ ಬಂದ್ಬಿಟ್ರೆ RCBಗೆ ಗೆಲ್ಲೋದು ತುಂಬಾನೇ ಈಸಿ ಆಗುತ್ತೆ. ಮತ್ತೆ ಈ sophie devine ಎಲ್ಲ ಒಂಥರ ನಮ್ಮ ಪುರುಷರ ಟೀಮಲ್ಲಿ ಕ್ರಿಸ್ ಗೇಲ್ ಇದ್ದಾಗೇನೆ ಅಷ್ಟೇ ಡಿಸ್ಟ್ರಕ್ಟಿವ್. ಅವರೆಲ್ಲ ಚೆನ್ನಾಗಿ ಆಡಿದ್ರು ಅಂತಂದ್ರೆ ಸಿಂಗಲ್ ಹ್ಯಾಂಡೆಡ್ಲಿ ಎಂತ ಮ್ಯಾಚ್ ಅನ್ನಾದ್ರೂ ಟರ್ನ್ ಮಾಡಿ ಗೆಲ್ಸುವಂತ ಒಂದು ಎಬಿಲಿಟಿ ಇದೆ. ಸೊ ಫೈನಲ್ ಅಂತ ನಮ್ಮವರು ಯಾವುದೇ ಒಂದು ಎಕ್ಸ್ಟ್ರಾ ಒತ್ತಡನ ತಗೊಳ್ದೆ, ಪ್ರೆಷರ್ ತಗೊಳ್ದೆ ತಮ್ಮ ತಮ್ಮ ಪ್ಲಾನ್ಗಳನ್ನ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ಕೂಡ ಈ ಮ್ಯಾಚ್ ಅನ್ನ ಗೆಲ್ಲೋ ಅವಕಾಶ ಇದ್ದೇ ಇದೆ. ಅಂಡ್ richa ghosh ಅವರು, ಅವರನ್ನಂತೂ ಮರೆಯೋ ಹಂಗೆ ಇಲ್ಲ. ತುಂಬಾ ಒಂದು ಒಳ್ಳೆ ತರ ಫಿನಿಶರ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. ನಮ್ಗೆ ಹಿಟ್ ಮಾಡುವಂತ ಕೆಪಬಿಲಿಟಿ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಅಂಡ್ ಈ ಲೀಗ್ ಹಂತದಲ್ಲಿನೇ ದೆಹಲಿ ಮೇಲೆ ಆಡಿರೋ ಮ್ಯಾಚ್ ಅಲ್ಲಿ ನಾವು ಕೇವಲ ಒಂದೇ ಒಂದು ರನ್ನಿಂದ ಸೋತಿದ್ವಿ. ಅಷ್ಟು ಕ್ಲೋಸ್ ಬಂದಿದ್ವಿ ನಾವು, ಅಷ್ಟು ಕ್ಲೋಸ್ ಡಿಸ್ಟೆನ್ಸ್ಗೆ ಬಂದು ಮ್ಯಾಚ್ ಸೋತಿದೀವಿ ಅನ್ನೋ ನೋವು ಕೂಡ ಇರುತ್ತೆ. ಆಮೇಲೆ ಅಷ್ಟು ಕ್ಲೋಸ್ ಬಂದಿದ್ವಲ್ಲ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ಕೂಡ ಇರುತ್ತೆ. ಅಂಡ್ ಅವತ್ತು richa ghosh ಅವರೇ ಸ್ಟ್ರೈಕಲ್ಲೂ ಕೂಡ ಇದ್ರು. ಸೊ ಅವ್ರಿಗೆ ಆ ಮೂಮೆಂಟ್ ಹೇಗಿತ್ತು, ಆಮೇಲೆ ಡೆಲ್ಲಿ ಅವರೆಲ್ಲ ಅವರೊಂದಿಗೆ ಕನ್ಸೋಲ್ ಮಾಡಿದ್ರು ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಸೊ ಆಬ್ವಿಯಸ್ಲಿ ಇದು ಕೂಡ ರಿಚಾ ಅವ್ರ ಮೈಂಡಲ್ಲೂ ಇರುತ್ತೆ ಅಂಡ್ ಎಲ್ಲ ಪ್ಲೇಯರ್ಸ್ ಮೈಂಡಲ್ಲೂ ಇರುತ್ತೆ. ಅಷ್ಟು ಕ್ಲೋಸ್ ಆಗಿ ಬಂದು ಸೋತಿದೀವಿ, ಸೊ ಅವತ್ತು ಮಾಡಿರ್ತಕ್ಕಂಥ ತಪ್ಪನ್ನೆಲ್ಲ ನಾವು ಮತ್ತೆ ರಿಪೀಟ್ ಮಾಡ್ದೇನೆ ಅದನ್ನೆಲ್ಲ ಸರಿ ಮಾಡ್ಕೊಂಡು ದೆಹಲಿ ಮೇಲೆ ಹೇಗೆ ಗೆಲ್ಬೇಕು ಅನ್ನೋದಂತೂ ಖಂಡಿತ ಅವ್ರ ತಲೆಯಲ್ಲಿ ಇದ್ದೇ ಇರುತ್ತೆ. ಇದು ಒಂದು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಮತ್ತೊಂದು ಅಂದ್ರೆ ಮುಂಬೈ ಮೇಲೆ ನಾವು ಇಲ್ಲಿವರೆಗೆ 3 ಮ್ಯಾಚ್ ಅಲ್ಲಿ ಯಾವುದೇ ಒಂದು ಮ್ಯಾಚ್ ಅನ್ನು ಗೆದ್ದಿರ್ಲೇ ಇಲ್ಲ. ಅದಾದ್ಮೇಲೆ 2 do or die match ಅನ್ನೋ ತರಾನೇ ಇತ್ತು, ಅವೆರಡನ್ನೂ ಕೂಡ ಗೆದ್ದಿದ್ವಿ. ಹಾಗೇನೆ ನಾವು ದೆಹಲಿ ಮೇಲೆ ಇವತ್ತಿನವರೆಗೆ ಒಂದೇ ಒಂದು ಮ್ಯಾಚ್ ಅನ್ನು WPL ಅಲ್ಲಿ ಗೆದ್ದೇ ಇಲ್ಲ. 4 ಮ್ಯಾಚ್ ಆಡಿದೀವಿ, 4 ಮ್ಯಾಚ್ ಸೋತಿದ್ವಿ. ಅಂದ್ರೆ ಈ ಒಂದು do or die match ಅಲ್ಲಿ, ಫೈನಲ್ ಮ್ಯಾಚ್ ಅಲ್ಲಿ, match which matters the most ಅನ್ನೋಂಥ ಟೈಮಲ್ಲಿ ಮುಂಬೈ ಮೇಲೆ ಗೆದ್ದಾಗೇನೆ ದೆಹಲಿ ಮೇಲೂ ಕೂಡ ಗೆಲ್ಬಹುದಾ ಅನ್ನೋ ಕುತೂಹಲ ಮತ್ತು ನಿರೀಕ್ಷೆ ಅಂತಾನೂ ಇದೆ. ಅಂಡ್ ಈ ಸಲ ಮತ್ತೊಂದು ದೊಡ್ಡ ಪಾಯಿಂಟ್, ಇದನ್ನಂತೂ ಮೆನ್ಷನ್ ಮಾಡಲೇಬೇಕು. RCB ಟೀಮ್ಗೆ ಇರತಕ್ಕಂಥ ಒಂದು ಹ್ಯೂಜ್ ಫ್ಯಾನ್ ಫಾಲೋಯಿಂಗ್ ಬಗ್ಗೆ ಎಲ್ಲ ಕಡೆನೂ ತುಂಬಾ ಚರ್ಚೆ ಆಗಿದೆ. ಎಲ್ಲ ಟೀಮ್ ಮೇಟ್ಸ್ ಇರ್ಬೋದು, ನಮ್ಮ RCB players, overseas players ಕೂಡ ತುಂಬಾ ಅಂದ್ರೆ ತುಂಬಾನೇ ಅದ್ರ ಬಗ್ಗೆ ಹೊಗಳಿದ್ದಾರೆ, ಅದ್ರ ಬಗ್ಗೆ ಇಮೋಷನಲ್ ಆಗಿದ್ದಾರೆ. Perry ಇರ್ಬೋದು, ಮಾಲಿನಿ ಇರ್ಬೋದು, devine ಇರ್ಬೋದು, ಎಲ್ಲರೂ ಕೂಡ ಫ್ಯಾನ್ ಸಪೋರ್ಟ್ ಅನ್ನು ತುಂಬಾನೇ ಒಂದು ಅದಕ್ಕೆ ಅವರು ತುಂಬಾನೇ ಇಂಪಾರ್ಟೆನ್ಸ್ ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತುಂಬಾ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. smriti ಮಂದಣ್ಣ ಅವರು ಕೂಡ ಇದೊಂದು ಫಸ್ಟ್ ಮ್ಯಾಚ್ಗೆ ಟಾಸ್ ಬಂದಾಗೇನೆ ಅವರು ತುಂಬಾ ಇಮೋಷನಲ್ ಆಗ್ಬಿಟ್ಟಿದ್ರು ಆ ಫ್ಯಾನ್ ಸಪೋರ್ಟ್ ಅನ್ನ ನೋಡಿ. ಸೊ ಅಂಡ್ ಈ ವಿಷಯನ ಅವರು ಟೀಮ್ ಮೀಟಿಂಗ್ ಅಲ್ಲಿ ಕೂಡ ಚರ್ಚೆ ಮಾಡಿದ್ದಾರೆ. ಸೊ ಈ ಫ್ಯಾನ್ಸ್ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವ್ರಿಗೋಸ್ಕರ ಆದ್ರೂ ತಾವು ಗೆಲ್ಲಬೇಕು ಅಂತ ಒಂದು ರೈಟ್ ಇಂಟೆಂಟ್, ಅದೊಂದು ಫೈಟಿಂಗ್ ಸ್ಪಿರಿಟ್ ಅವರಲ್ಲಿ ಟೀಮಲ್ಲಿ ಕಾಣಿಸ್ತಾ ಇದೆ. ಸೊ ಆ ಡೆಲ್ಲಿ ತಂಡ ಸೋಲ್ಸೋದು ಸುಲಭ ಅಂತೂ ಇಲ್ಲ, ಆದ್ರೆ ನಮ್ಗೆ ಚಾನ್ಸೇ ಇಲ್ಲ, ಅವರು ಒಂದ್ ಸೈಡೆಡ್ ಆಗಿ ಹೊಡೆದ್ ಬಿಡ್ತಾರೆ ಅನ್ನೋ ತರಾನೂ ಇಲ್ಲ. ಆದ್ರಿಂದ ಎರಡು ವಿಷಯ ನಮ್ಮವ್ರಿಗೆ ಗೊತ್ತಿದೆ ಅಂಡ್ ಅವ್ರಿಗೆ ಈ ಅಭಿಮಾನಿಗಳಿಗೋಸ್ಕರ ಇದನ್ನ ಗೆಲ್ಬೇಕು ಅನ್ನೋ ಒಂದು ಇಂಟೆಂಟ್ ಕೂಡ ಇದೆ. ಆದ್ರಿಂದ ನಮ್ಮ ತಂಡ ಗೆಲ್ಲೋ ಚಾನ್ಸು ಜಾಸ್ತಿನೇ ಇದೆ. ಅದ್ರ ಜೊತೆಗೆ ಈ ಸಲ WPL ಅಲ್ಲಿ ಫ್ಯಾನ್ ಬೇಸ್ ಜಾಸ್ತಿ ಆಗಿದೆ, ವ್ಯೂವರ್ಶಿಪ್ ಜಾಸ್ತಿ ಆಗಿದೆ. ಇದು ಕೂಡ ವುಮೆನ್ಸ್ cricket ಗೆ ತುಂಬಾ ಒಳ್ಳೆ ಸುದ್ದಿ. ಅಂಡ್ ಈ ಡೆಲ್ಲಿ ಅಥವಾ bengaluru ಯಾವ್ದು ಈ ತಂಡದಲ್ಲಿ ಯಾರೇ ಗೆದ್ರು ಕೂಡ ಅದು ಆ ತಂಡಕ್ಕೆ ಮೊದಲನೇ ಟ್ರೋಫಿ. ಯಾಕಂದ್ರೆ ಡೆಲ್ಲಿ ಇರ್ಬೋದು, RCB ಇರ್ಬೋದು, ಇವರು ಪುರುಷರ ತಂಡ ಇವತ್ತಿನವರೆಗೂ IPL ಅಲ್ಲಿ ಕಪ್ ಗೆದ್ದಿಲ್ಲ. ಸೊ ಅದು ಕೂಡ ಒಂದು ವಿಶೇಷ. ನೋಡೋಣ ಏನಾಗುತ್ತೆ ಅಂತ ನೋಡೋಣ. RCB fans ಆಗಿ ನಾವು ಆಬ್ವಿಯಸ್ಲಿ RCBನ ಗೆಲ್ಲಿ ಅಂತ ಬಯಸ್ತೀವಿ, ಅವ್ರು ಗೆಲ್ಲಿ ಅಂತ ಹಾರೈಸ್ತೀವಿ. All the best RCB, play bold, thank you.